ಇವತ್ತು ನಾವು ರೊಕ್ಕ ರೊಕ್ಕ ಕಳ್ದ ಮಾಡಕೊಂತೀವಿ.
ಎಂತೆಂತ ಮಿಂಡ್ರಿ ಮಕ್ಕಳು ಹುಟ್ಟಿರ್ಲೇಪ ದೇಶದಾಗ.
ನಾನು ಶೀಲ ಇಸಿ ನೋಡ್ಕೊಂಡ್ರೆ ನನ್ನ ಶೀಲದಾಗ ಏನೇನೇನೇನು ಇದ್ದಿಲ್ಲ, ಹಂಗ ಖಾಲಿ ಮಾಡ್ಯಾರ ಆ ಕಡೆ ಈ ಕಡೆ.
ತಾಂದಿಲ್ಲ ಒಂದ್ ಹೇಳಕ್ ಕುಂತೀನಿ ನಾನು.
ಎಷ್ಟು ಎಷ್ಟು ಬೇಕು, ಎಷ್ಟು ಕಳ್ದ ಇರೋದು?
5,000 ರೂಪಾಯಿ.
ಆ ಅಲ್ಲೇ ಅಷ್ಟಕ್ಕಂತ ಅಂದ ಏನ್ ಮಾಡಿದ್ರಿ?
ಅಲ್ಲ, ಎಷ್ಟು ಗಂಟೆಗೆ ಎದ್ದಿ?
ಸಾಯಿ ಪಾಪ ನನ್ ಮಕ್ಕಳು ನಂಗೆ ಯಾರು ಅಂತ ಗೊತ್ತಿಲ್ಲ ಸರ್. ಈ ಓಚಿಕೇತ್ ನನ್
Welcome back to Pampa thalavaar. ನಮ್ಮವ್ವ ಸೇಕ ಸೇವೆ ಕೊಡ್ಸಂದ್ರ ಇವತ್ತು ಕೊಡಿಸ್ತಾಳ, ನಾಳೆ ಕೊಡ್ತಾಳ ಅನ್ಕೊಂತಾಳ. ಇವತ್ತು ನಾವು ರೊಕ್ಕ ರೊಕ್ಕ ಕಲ್ದ ಮಾಡಕೊಂತೀವಿ.
ಆಯ್ಕೊಂಡ್ ತಿಂತಿದ್ವಿ, ತಿರ್ಕೊಂಡ್ ತಿನ್ನೋಂಗ್ ಮಾಡ್ಬಿಟ್ಟ ಬೇವರ್ಸಿ ನನ್ ಮಗ.
ನೀನಿನ್ನು ಬಾಳಿ ಬದುಕ್ಬೇಕಾಗಿರೋ. ಸರಿ ಬಿಡು, ನಾನು ಇಷ್ಟು ಹೇಳಿದ್ಮೇಲೂ ನೀನ್ ಸಾಯ್ಲೇಬೇಕು ಅಂದ್ರೆ ನೀನ್ ಹಣೆ ಬರಹ.
ಏಯ್, ಏನ್ ಮಾಡಕತ್ತೇನೆ? ಮಕ್ಕಳ ಟೈಮ್ ಆಯ್ತು.
దీనికి ఉన్న విశ్వాసం ఉందరా నా కొడక నీకు? రే, పురుగులు పట్టి చేస్తావురా నా కొడక.
ನನ್ನ ಮಗನ, ಇದಕ್ಕಿಂತ ಮುಂಚೆ ನೀನ್ ಮರ್ಡರ್ ಮಾಡಿದ್ದೆ ಇಲ್ವಾ? ಲೈ, ಮರ್ಡರ್ ಮಾಡಿದ್ದೆ ಇಲ್ವಾ? ಕರೆಕ್ಟಾಗಿ ಹೇಳು.
ಯಾವುದೋ ಚಿಕ್ಕ ವಯಸ್ಸಲ್ಲಿ ಮಾಡಿದೆ. ಏ, ನೆನಪಿಲ್ಲ ಬಿಡ್ರಿ.
ಏಯ್, ನನ್ನ ಮಗನ ಎತ್ತ.
ಬಲಿ.
ಫೋನ್ ಬರ್ಬೇಕಿರೋ.
ಎಂತೆಂತ ಮಿಂಡ್ರಿ ಮಕ್ಕಳು ಹುಟ್ಟಿರ್ಲೇಪ ದೇಶದಾಗ.
ಇವತ್ತು ನಾವು ರೊಕ್ಕ ತಕೊಂಡ್ವಿ, ಬೆಳಿಗ್ಗೆ ಏನ್ ಮಾಡ್ದಾಳ ನೋಡೋಣ ಬರ್ರಿ ಅವ್ವ.
8 hours later.
ನಾನು ನೀನು ಇಲ್ಲಿ ಮಕ್ಕಳಿದ್ದ, ನೀನು ಇಲ್ಲಿ ಮಕ್ಕಳಿದ್ದೆ, ನಾನು ಇಲ್ಲಿ ಮಕ್ಕಳಿದ್ನ್ಯಾ?
ನಾ ಮಕ್ಕಳಿದ್ದ, ನಾನು ಇಲ್ಲಿ ಚಿನ್ನು ಇಲ್ಲಿ ಮಕ್ಕಳಿದ್ದ.
ನಾನು ಕರೆಕ್ಟ್ ಹೇಳ್ತೀನಿ.
ಹ್ಯಾಂಗ್ ಕರೆಕ್ಟ್ ಹಾಕು? ಚಿನ್ನ ಅಲ್ಲಿ ಮಕ್ಕಳಿದ್ದ, ನಾನು ಇಲ್ಲಿ ಮಕ್ಕಳಿದ್ದೆ, ನಾನು ಇಲ್ಲಿ ಮಕ್ಕ ಅವ್ವ ಮಕ್ಕಳಿದ್ದ, ನಾನು ಹೋಗಿ ನೀ ಕುಡ್ದು ಬಂದೆ. ನೀನು ಮುಂದಕ್ಕೆ ಹಿಂಗೆ ಹಿಂಗೆ ಸರ್ಕಂದೆ, ನಾನು ಇಲ್ಲಿ ಮಕ್ಕಂಡೆ, ಹಿಂಗ್ ತಿರುಗಿದೆ, ಮತ್ತೆ ನಾನು ರೊಕ್ಕ ತಕೊಂಡ್ರೆ ವಾಪಸ್.
ನಾನು ನೋಡಕ್ ಹಾಕಿರಿಲ್ಲ, ನೀನು ಈ ಕಡೆ ಮಕ್ಕಳಿ, ಆ ಕಡೆ.
ಏಯ್, ನೀನು ತಗೊಂಡ್ಯಾ?
ಮತ್ತೆ?
ಒಪ್ಪತ್ಕೊಂತಾರ ಅವ್ರು, ಒಪ್ಪತ್ಕೊಂತಕಲ್ಲ ಕೇಳು.
ನಾವಿಲ್ಲ.
ಆ ಕಡೆಗೆ ಆತ್ ಮಕ್ಕಂದಾನ, ಈ ಕಡೆಗೆ ಈತ್ ಮಕ್ಕಂದಾನ. ನಾನು ನಡಕ್ ಮಕ್ಕಂದಿದ್ದೀನಿ. ನಾನು ಸುಮ್ಕೆ ಮಕ್ಕಂದಿನಿ, ನಿದ್ದೆ ಬಿಡುತ್ತೆ. ಇವ್ರು ಅದಕ್ನಾಗ ಎದ್ದು ಸೀಲ್ ಹಿಂಗೆ ಕಡ್ಯಾಕಿತ್ತಲ್ಲ, ಹಿಂಗೆ ಸೀಲ್ ಹಿಂಗೆ ಕಡ್ಯಾಕೈತೆ, ಹಿಂಗೆ ಕಡ್ಯಾಕೈತೆ. ಇವರು ಕಳ್ಳಾಟ ಮಾಡ್ಯಾರ. ಎಷ್ಟು ಗಂಟೆಗೆ ಎದ್ದಿದ್ದಿ?
ಎಷ್ಟು ಎಷ್ಟು?
ಎಷ್ಟು ಗಂಟೆಗೆ?
ಎಷ್ಟು ರೊಕ್ಕ?
5,000 ರೂಪಾಯಿ ರೊಕ್ಕ ಇಟ್ಕೊಂಡು ಮಕ್ಕಂದಿನಿ, ಮತ್ತೆ ನೆಟ್ಟ ಕಲ್ತ್ಕಂದಿ ಅಲ್ಲ. ಎಷ್ಟು ಗಂಟೆಗೆ ಎದ್ದಿದ್ದಿ?
ನಾನು
ಸಾ, ಈ ಪಾಪ ನನ್ ಮಕ್ಕಳು ನಂಗೆ ಯಾರು ಅಂತ ಗೊತ್ತಿಲ್ಲ ಸರ್. ಈ ಓಚಿಕೇತ್ ನನ್
1 ಗಂಟೆಗೆ ಏನು ಕೆಲಸ ಇರ್ತೈತೆ ನಿಮಗೆ ಎದ್ದಾಳಕ್ಕ?
ನಾನು ತಗಂದಿಲ್ಲ ಅಂದ್ರೆ ತಗಂದಿಲ್ಲ ರೊಕ್ಕ.
ಮತ್ತೆ ನಾನು ಅವತ್ತಿದ್ದ ಇರ್ಲಿ ಬಿಡು, ಹೋಗ್ಲಿ ಬಿಡು, ಹೋಗ್ಲಿ ಬಿಡು ಅಂತ ನಾನು ಸುಮ್ಕೆ ಇದ್ದೀನಿ. ಮತ್ತೆ ನೀವು ಮುಕ್ಕಾಯ್ಸಿಯ ನೀನು ರೊಕ್ಕ?
ಮೇ ತಾಂದಿಲ್ಲವಾ.
ನೀವು ಮುಕ್ಕಟ್ಕಾಯ್ಸಿರ ರೊಕ್ಕ?
ನೀವೇ ರೊಕ್ಕ ತಗೊಂಡೆ 500 ರೂಪಾಯಿ.
ಯಾರು?
ನೀವು.
ಅಲ್ಲ, ನೀನೇನು ನಾನು ಶೀಲ ಇಸಿ ನೋಡ್ಕೊಂಡ್ರೆ ನನ್ನ ಶೀಲದಾಗ ಏನೇನೇನೇನು ಇದ್ದಿಲ್ಲ, ಹಂಗ ಖಾಲಿ ಮಾಡ್ಯಾರ ಆ ಕಡೆ ಈ ಕಡೆ.
ಏ, ತಾಂದಿಲ್ಲವ.
ಎದ್ದು ತಗೊಂಡು.
ತಾಂದಿಲ್ಲ ಒಂದ್ ಹೇಳಕ್ ಕುಂತೀನಿ ನಾನು.
ಮತ್ತೆ ನಾ ಇಲ್ಲಿ ಕೂಡ ಮಕ್ಕಂದಿಲ್ಲ, ಹೊರೆ ಹೊರೆ ಕೊಡಗಿರಲ್ಲ.
ಏ, ನಾ ಮಗ ಜಿಲ್ಲ ಮಕ್ಕಂದಿನ. ನೀನು ಹೋಗಿ ನೀರು ಹಿಡ್ದಾಕಿ. ನಾ ಮಕ್ಕಂದೆ ಆಮ್ಯಾಗ ಮಲ್ಲಿ ಅದ ಅಲ್ಲಿ ನೀರು ಎಲ್ಲಿ ಕುಡ್ದು ಅಂತ ಹೇಳ್ದ ಕುಡ್ಸೀನಿ.
ನೀವು ಅಟೆಕ್ನಾಗ ಎದ್ದು ನಾನು ಶೀಲ ಚೆಕ್ ಮಾಡ್ಬೇಕಂಬುದೇ. ಇಲ್ಲಿ ಇಷ್ಟು ಮಂದಿ ಇದಾರ.
ತಕ್ಕಂದಿಲ್ಲ ಏನವ? ತಕ್ಕಂದಿಲ್ಲ.
ನೋಡಿದ್ರ?
ತಕ್ಕಂದಿಲ್ಲ, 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 ರೊಕ್ಕ ತಕ್ಕಂದಿಲ್ಲ.
ಮತ್ತೆ ಆಟಕ್ನಾಗ ಎದ್ದು ನೀವು ಏನ್ ಮಾಡ್ತಿದ್ರಿ? ತಕ್ಕಂದಿಲ್ಲ ಅಂದ್ರೆ?
ಬೇ ಅವಾಗ ಇಲ್ಲಿ ಹಾಕೊಂಡಿ ನೋಡು.
ಯಾರು, ನನ್ನ ಮಕ್ಕಳು ಮಕ್ಕಳಿದ್ರ ಇಲ್ಲಿ ಬಾಗ್ಲಾಗ, ನಾನು ಬಾಗ್ಲಾಗ?
ಅಲ್ಲಿ ಅಲ್ಲಿ ಹೋಗಿ ನೀರು ಕುಡ್ದೆ.
ಆ?
ಹಾ, ನೀರು ಕುಡ್ದೆ. ಬಂದ ನಿನ್ನೈತಲ್ಲ ಆ ಕಡೆಗಿದ್ದೆ. ನಾನು ಮಕ್ಕಂದಿಲ್ಲ. ಜಾಗ ನೋಡಿ ಏಟಿಲ್ಲ, ಬರೀ ಇಟೇ ಇಟೇ ಜಾಗ ಇಲ್ಲಿ, ಇಟೇ ಐತ್ ಜಾಗ, ಹಂಗ ಮಕ್ಕಂದಿನ ಅಲ್ಲಿ.
ಅವಾಗಾದ್ರ ಮೂವರ್ ಮಕ್ಕ ಮಕ್ ಜಾಗ ಇತ್ತು. ನೀವು ಎದ್ದು ಕಳ್ತನ ಮಾಡಿದಾಗ ಜಾಗ ಇದ್ದಿಲ್ಲ.
ನಾವು ಅವಾಗ ತಕ್ಕಂದಿಲ್ಲ.
ಅಲ್ಲ, ನಾ ನೀವೇನೋ ಬೇಸ ಅಂದ್ರಿ, ಕಳ್ತನ ಮಾಡೋ ಹೊತ್ನ್ಯಾಗ ಜಾಗ ಇದ್ದಿಲ್ಲ ಅವಾಗ.
ತಕ್ಕಂದಿಲ್ಲ, ನಂಗೆ ತಕ್ಕಂದಿಲ್ಲ ನಾವು.
ಏ, ನೀನ್ ತಗೊಂಡ್ಯಾ?
ಎಷ್ಟು ಗಂಟೆಗೆ ಎದ್ದಿದ್ರಿ?
ಮತ್ತೆ?
ನಾನು 1 ಗಂಟೆಗೆ ಎದ್ದು ನೀರು ಕುಡ್ದು ಅಮ್ಮನ ತಕ್ಕ ಮಕ್ಕಂಡೆ.
ನೀರ್ ಕುಡ್ದ ಅಷ್ಟೊತ್ತಿನ ನೀರ್ ಅಡ್ಕೆ ಆಯ್ತಾನ?
ಅಷ್ಟೊತ್ತಿನ ನೀರ್ ಅಡ್ಕೆ ಆಯ್ತಾ?
ಮತ್ತೆ ಆಯ್ತು ಒಬ್ಬೊಬ್ರು ಆಯ್ತು.
ಛೇ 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 ಛೇ. ಇವಾಗೇನು ಪ್ರಪಂಚ ಮುಳುಗೋಯ್ತು ಅಂತ ನೀನ್ ಸಾಯ್ತಾ ಇದೀಯಾ?
ಮತ್ತೆ ಕುಡಿದಿದ್ರೆ ಮತ್ತೆ ರೊಕ್ಕ ತಕೊಂಡೋಗಿ ನೀವು ಏನ್ ಮಾಡಿದ್ರಿ? ಯಾರಿಗೆ ಕೊಟ್ರಿ? ಇಂದರಿ ಕೊಟ್ಟಿವಿ ಅಂತ ಹೇಳು.
ಯಾರು?
ನೀವು.
ಸರ, ಈಗ ನಾ ಕುಡ್ದಿವಿ. ನನ್ನ ಇಂತ ಇಂತ ಕೊಡು ರೊಕ್ಕ ನಾನು ತಕ್ಕಂದೇ ಇಲ್ಲ.
ಮತ್ತೆ ನನ್ನ ರೊಕ್ಕ ಇಷ್ಟು ದಿನ ನಾನು ಎಷ್ಟನ್ನ ರೊಕ್ಕ ಇಟ್ಕೊಂಡು ಒಬ್ರು ಮುಡ್ದಿದ್ದಿಲ್ಲ. ಮತ್ತೆ ಈಗ ಹೆಂಗ್ ಹೋದ್ರು ರೊಕ್ಕ?
ನಿಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ರೆ ನೀವು
ತಕೊಂಡ್ರದ ನಿಮ್ ತಮ್ಮ ತಕೊಂಡನ, ನೀನ್ ನಾಟಕ ಮಾಡಕ್ ಸೇಫ್ ಮಾಡ್ತಾ ಇದೀ.
ಅದ್ ನೋಡು.
ಇವ್ನು 1 ಗಂಟೆಗೆ ಎದ್ದೀನಿ ನಾನು ತಕೊಂಡಿನಿ ಅಂತ ಇವನು.
ನೀರು ಕುಡ್ದೀನಿ. ಅಲ್ಲ, ಅಮ್ಮನ ತಕ್ಕೊಂಡು ಮಕ್ಕಂದಿನಿ.
ಹಾ, ಇದು ಲೆಕ್ಕ.
ಮತ್ತೆ ಅದು ಲೆಕ್ಕ. ನಾನು ಆ ಕಡೆ ಈ ಕಡೆ ಮಕ್ಕಂದ್ರ ತಕ ಯಾರು ಬಂದು ತಕೊಂತಾರ? ಅವ್ರ ನೀನ್ ಇದ್ರ?
ಏ, ತಕಂದಿಲ್ಲ, ತಕಂದಿಲ್ಲ, ತಕಂದಿಲ್ಲ ಅಂತ ಹೇಳಕ್ ಕುಂತೀನಿ ನಾನು, ತಕಂದಿಲ್ಲ.
ಮಗಳ ಮಕ್ಕಳ ಮನೆ ನೀವಿಬ್ರು ಬಿಟ್ಟು ಯಾರು ಇದಾರ?
ನಾವು ನೀರು ಕುಡಿದ್ವಿ. ನೀರು ಕುಡಿದ್ವಿ, ಮಕ್ಕಂದ್ವಿ. ರೊಗ್ಗಿಲ್ಲ ಏನಿಲ್ಲ, ರೊಗ್ಗು ಒಪ್ಪುಟ್ಟಿಲ್ಲ. ಎಲ್ಲ ಅಲ್ಲಿ ಹೊಸ್ತಾರ ಮ್ಯಾಕ ಮ್ಯಾಕ ಯಾರ. ನಾನು ನೋಡು ಚಳಿ ಚಳಿ ಹಂಗೆ ಮಕ್ಕಂದಿನ. ರೊಕ್ಕ ತಗೊಂಡಂತೆ ರೊಕ್ಕ.
ಇವಾಗ ಏನಾಯ್ತು? ಚಿಮ್ಕಿ ಸೀದಾ ಕೊಡ್ತಾರ ಬರಲ್ಲ ಇಲ್ಲ.
ಎಷ್ಟು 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 ಕಳ್ದ ಇರೋದು?
5,000 ರೂಪಾಯಿ.
ಆ
ನಿನ್ ಕಂಡಾಗ 5,000 ರೂಪಾಯಿ ಇದ್ದಿಲ್ಲ.
ಅಲ್ಲ, ಅಷ್ಟಕ್ಕಂತ ಅಂದ ಏನ್ ಮಾಡಿದ್ರಿ?
ಏ, ನಾನು ತಕೊಂಡಿಲ್ಲ ಮಾಮ.
5,000 ರೂಪಾಯಿ ಇದ್ದು 5,000 ರೂಪಾಯಿ ತಗೊಂಡಾರ. ತಗೊಂಡು ಮುಂಜಾನೆ ನೋಡ್ತೀನಿ, ಬರೀ ಖಾಲಿ ಶೀಲ ಬಿದ್ಬಿಟ್ಟೈತಿ, ತಿರುವಾಗ ಮಾಡಿ ಬಿದ್ಬಿಟ್ಟೈತಿ. ಮತ್ತೆ ನಾನು ಇಷ್ಟು ದಿನ ಎಲ್ಲರ ತಕ ನಾನು ಇಷ್ಟು ಮನೆಗೆ ಬಂದು ಈ ವರ್ಷ ಆಯ್ತು, 1 ರೂಪಾಯಿ ರೊಕ್ಕ ಕಳ್ಕೊಂಡಿಲ್ಲ. ಇವಾಗ ನೀವು ಇಬ್ಬರು ಏನೋ ಕಳ್ಳಾಟ ಆಡ್ರಿ, ನನಗೆ ಕೊಟ್ಟು ಬಿಡ್ಬೇಕು. ಕೊಟ್ರಂತ ನೀವು ಮನೆ ಚಂದ ಇರ್ತ.
ಹೇಳ ಕೇಳ. ಅವತ್ತು ಚಿನ್ನ, ನಾನು, ನೀನು ಸೀ ಸೀ.
ಹಾ. ಮತ್ತೆ ಮತ್ತೆ ರೊಕ್ಕ ತಕೊಂಡು ಮತ್ತೆ ಬಣ್ಣ ಹಾಕ್ಯಂಡು ಡ್ಯಾನ್ಸ್ ಮಾಡಿ ಮತ್ತೆ ಎಲ್ಲಿಂದ ಬಂತು?
ಏ. ನಾನು ತಂದಿಲ್ಲ. ಏ, 10 ರೂಪಾಯಿ ತಂದು ಅಷ್ಟೇ ನಾನು ನಿಂತಕ.
ಏನು?
10 ರೂಪಾಯಿ ನಾನು ತಕ ನಿಂತಕ ನಾನು.
ಮತ್ತೆ ನೋಡು, 10 ರೂಪಾಯಿ ಅಂತ ತಕಂಡಿ 5,000 ರೂಪಾಯಿ ಹೋಗ್ಯಾವ. 10 ರೂಪಾಯಿ ಅಂತ ಇದ್ದೇ ಇಲ್ಲಲ್ಲ, 10 ರೂಪಾಯಿ ಇಲ್ಲ ಇಲ್ಲ ಅಂತಕ.
ಕಕ್ಕಿ ನೀನು ಕೊಟ್ಟಿಲ್ಲ 10 ರೂಪಾಯಿ? ಹ್ಞೂ, ಕೇಳಿ.
ಇವಾಗ ಏನ್ ಮಾಡ್ತಾರ? ಈಗ ಸಂಖ್ಯೆ ಕೊಡ್ತೀಯ? ಮತ್ತೆ ಡ್ಯಾನ್ಸ್ ಮಾಡಿದ್ ನಾ ಹೋಗಿ.
ನಾನು ತಗೊಂಡಿಲ್ಲ ಏ.
ಅಲ್ಲ, ಬೇಸ್ ನೆಟ್ಟ ಕಲ್ತ್ಕ. ನನ್ನ ರೊಕ್ಕ ನನಗೆ ಕೊಟ್ಬಿಡು.
ನಾನು ತಗೊಂಡಿಲ್ಲ, ನಾನು ತಗೊಂಡಿಲ್ಲ.
ನನ್ನ ರೊಕ್ಕ ನನಗೆ ಕೊಟ್ಬಿಡು.
ನಾನು ತಂದಿಲ್ಲ.
ನಾನು ಇಷ್ಟು ದಿನ ಶೀಲ್ದಾಗ ಅಷ್ಟು ರೊಕ್ಕ ಇಟ್ಕೊಂಡು ಮಕ್ಕಂಡು ಕೂಡ ಯಾರು ತಗೊಂಡಿಲ್ಲ.
ಮತ್ತೆ ಅಷ್ಟೊತ್ತನೇ ಯಾಕೆ ಎದ್ದಿದ್ರಿ?
ಅಷ್ಟೊತ್ತಿನಾಗಿ ಎದ್ದಾಳ ಕೆಲಸ ಏನಿತ್ತು ನಿಮ್ದು?
ಆ.
ಅಷ್ಟೊತ್ತಿನಾಗ ಎದ್ದಾಳ ಕೆಲಸ ಏನಿತ್ತು ನಿಮ್ದು?
ನೀರು ಕುಡ್ದಷ್ಟೇ, ಕುಡ್ದಿಲ್ಲ.
ಬರೀ ಇಟ್ಕೊಂಡ್ ನೀನು ಏನ?
ನೀರು ಕುಡ್ದಿ ನಾನು ಅಷ್ಟೇ. ನಿನ್ನ ರೊಕ್ಕ ನಾನು ಮುಟ್ಟೇ ಇಲ್ಲ, ನಾನು ನೋಡಿಲ್ಲ ರೊಕ್ಕ.
ನೀರು ಕುಡಿದ್ರೆ ಶೀಲ್ದಾಗ ರೊಕ್ಕ ಕುಡಿದ್ರೆ
ಇಲ್ಲ, ರೊಕ್ಕ ಕುಡ್ದಿಲ್ಲ.
ನಾನು ಬೇಸ ದಿಮಾಕ್. ಮತ್ತೆ ರೊಕ್ಕ ತಕೊಂಡು ಬಣ್ಣ ತಗೊಂಡು ಮತ್ತೆ ಏನೋ ಹೋಗ್ಲಿ ಬಿಡತ್ತ. ನಾನು ಮತ್ತೆ ನಿಮ್ಮಮ್ಮ ನನ್ನ ಮಕ್ಕಳ ಮೇಲೆ ಸಾತಾನ ವರ್ಷಂಗ ಇದ್ದಾಳ ಅಂತಂದು ನಂದ್ಕಂತಾಳ ಮನುಷ್ಯಾಳ ಅಂತಂದು ಹೇಳಿ ನಾನು ಸುಮ್ಕೆ ಇದ್ದೀನಿ. ಇವಾಗ ಹೋಗ್ಯಾಳಲ್ಲ, ಇವಾಗ ಸೀರೆ ತಂದು ಕೊಟ್ಬಿಡು.
ಅಲ್ಲ, ಕೇಳಿಲ್ಲ, ನೀನು 1 ರೂಪಾಯಿ ಕೊಟ್ಟಿಲ್ಲ.
ಆ.
ಕಕ್ಕಿ ಕೊಟ್ಟಿಲ್ಲ. 10 ರೂಪಾಯಿ ಕೊಟ್ಟೆ ಕೈಗೆ ಅಲ್ಲಿ ಕಿಟಕಿಯಾಗ.
10 ರೂಪಾಯಿ ಅಲ್ಲ, ನನ್ನ ಚೀಲದಾಗ 10 ರೂಪಾಯಿ ತಗೊಂಡೋಗಿ. ನೀವು ನೀನು 5,000 ರೂಪಾಯಿ ಬಿಟ್ಟು 10 ರೂಪಾಯಿ ಹೆಂಗ್ ತಗೊಂಡೋಗಿ? ಮತ್ತೆ ಇನ್ನು ಬೇರೆ ಯಾರು ಬಂದಿದ್ರು? ನೀವು ಎದ್ದಿರ ನಿಮಗೆ ಗೊತ್ತು ತಾನೆ?
ನಾನು ತಾನೇ ಕುಡ್ದಿದ್ದು. ಏ, ಯಾಕಂದ್ರೆ ಸುಮ್ಮನೆ ಬಿಡಂಗೆ ಮಂಟ ಹೋಗ್ಬೇಡ.
ಅಲ್ಲ, ನಿಮಗೆ ಎದ್ದಿರ ನಿಮಗೆ ಗೊತ್ತಾನೆ ಯಾರು ತಗೊಂಡಾರ? ಸರಿಗೆ ಹೇಳು.
ನನಗೆ ಗೊತ್ತಿಲ್ಲ.
ಸುಮ್ಕೆ ಕರೆಕ್ಟ್ ಹೇಳಿ ಬಿಡ್ಬೇಕು. ಮತ್ತೆ ಇಲ್ಲ ದಿಮ್ ದಿರ್ತತ್ ನೋಡು, ಕಪಾಳ ಅಲ್ಲಾಡ್ತತ್ ನೋಡು.
ನಾನು ತಂದಿಲ್ಲ ಏ.
ಯಾರು ಕೊಡ ಮಾಡ್ತಾವಂತ ಮಾಡ್ರಿ ಏನ್ ಹೆಂಗ ನೀವು?
ಅವನ ಅವನ ಅವನ.
ನಾನು ತಂದಿಲ್ಲ, ನಾನು ತಂದಿಲ್ಲ ನಾನು.
ಈತ ಕೂಡ ತಗೊಂಡಾನ, ಈತ ತಗೊಂಡಾನ, ಈತ ತಗೊಂಡಾನ. ಏನ್ ಈತ್ಗನ ಈತನ ಕೈಯಾಗ ಕೊಟ್ಟಾನ, ಏನ್ ಬಚ್ಚಿಕಂದ್ ಏನ್ ಮಾಡ್ಯಾರ ಗೊತ್ತಿಲ್ಲ.
ಈ ಊರ್ನಾಗೆ ಸೆಂಟ್ ಹಾಕೊಳ್ಳೋ ಬಡ್ಡಿ ಮಗ ನೀನು.
ಏ, ಏನ್ ಮಾಡಿದ್ರಿ ಲೈ?
5,000 ರೂಪಾಯಿ ತೋರಿಸ್ಲಾ?
ಏ ಚಿನ್ನಯ್ಯ, ಏನ್ ಮಾಡಿದ್ರಿ?
ಯಾರು?
ಇವಾಗ ಇವಾಗ.
ಮತ್ತೆ ಹೆಂಗ್ ಹೋದ್ರು ರೊಕ್ಕ? ನನ್ನ ತಗೊಂಡ್ ರೊಕ್ಕ ಹೆಂಗ್ ಹೋದ್ರು? ನೀನ್ ಕರೆಕ್ಟ್ ಹೇಳ್ಬಿಡು.
ನನಗೆ ಗೊತ್ತಾ?
ಯಾರು
ಆನ್ಸರ್ಗೆ ಉತ್ತರ ಕೊಡು ನೋಡೋಣ. ಅಂದ್ರೆ ಕ್ವಶನ್ಗೆ ಉತ್ತರ ಕೊಡು, ಆನ್ಸರ್ ಅಲ್ಲ ಕ್ವಶನ್. ನಿನ್ ಜೊತೆ ಸೇರ್ಕೊಂಡು ನಾನು ತಿಕ್ಲಾಗ್ಬಿಟ್ಟಿದ್ದೀನಿ.
ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಮಾಡಿ ಬಿಸಿ ಹಾಕಿರಲ್ಲ ಆಂಡವ್ರನ್ನ ಮಾಡಿ. ಮತ್ತೆ ಇದು ಒತ್ತೆ.
ಏ ಓ, ನಿನ್ನ ಹತ್ರ ಅಂದಾಗ ಬರ್ಬೇಡ.
ಮತ್ತೆ ನೀರು ಕೂಡ ಉಮ್ಮ ಕುಂತ್ಕೊಂಡು ಕರೆಕ್ಟ್ ಹೇಳ್ಬಿಡಲ್ಲ.
ಹೇಳಕ್ ಕುಂತಿ ನೋಡು.
ಯಾರ್ಯಾರು ತಗೊಂಡ್ರು ಯಾರೆಲ್ಲ ಯಾರು ಒಪ್ಪ ಸಿಮ್ಕೆ ಒಪ್ಪದಂದ್ರ ಬೇಸ್ ಮೆತ್ತ ಉಳಿದು ಬಿಡ್ತದ ನೀವು ನನ್ನ ಕೈಯಾಗ.
ಹೇಳ.
ಇಲ್ಲದ್ರ ತಗೊಂಡ್ ಕಾಲ್ ತಗೊಂಡ್ ಬೈಜಾಕ್ ಹೋಗೋದ್ ಬಿಡ್ತ ನೋಡು. ನಾನು ಬೇಸ್ ಹೇಳಿರ್ತ ನೋಡು.
ನಾನು ತಾಯಿ ಮಾತು ಸುಮ್ಮನೆ ಬಿಡು.
ಮತ್ತೆ ಯಾರು ಬಂದಿದ್ರು?
ನನ್ನ ಗೊತ್ತು.
ಎಷ್ಟು ಗಂಟೆಗೆ ಎದ್ರಿ?
ನಾನು 1 ಗಂಟೆಗೆ ಎದ್ದೀನಿ, ನೀರು ಕುಡ್ದ ಮುಂತಕ್ ಮಕ್ಕಳು.
ಮತ್ತೆ ಈತ ಎಷ್ಟು ಗಂಟೆಗೆ ಎದ್ದಿದ್ನ?
ನಂಗೆ ಹೆಂಗ್ ಗೊತ್ತು?
ಮತ್ತೆ ನೀವಿಬ್ರು ಎದ್ದು ಚೀಲ ಚೆಕ್ ಮಾಡಿರಲ್ಲ?
ಇವಾಗ ಒಣಜ ಮಣಿ ತಾಂಬಿಡ್ತಾನ ಸಿಟ್ಟು ಬಂದ್ರ. ಏ ಬುಟ್ಟಾದ ಕಪ್ಪ
ಯಾರಿಗೆ?
ನಿನಗೆ.
ಹೆಂಗಿಲ್ಲ ಕಪಾಳ ಹೆಂಗಿಲ್ಲ ಮತ್ತೆ
ಯಾರು ನೀನಾ?
ಯಾರು?
ನೀನು.
ಮತ್ತೆ ಯಾರು ತಗೊಂಡಿದ್ದು ಕರೆಕ್ಟ್ ಹೇಳಲ್ಲ.
ಸುಮ್ಮನೆ ಬಿಡ ಅಂತ.
ಮತ್ತೆ ಚಿಂತೆ ಅಲ್ಲ, ಬೇಸ್ ಮಾಡ್ಸರಾಗಿ ನಾವು ತಗೊಂಡಿವಿ, ಇಂಥಲ್ಲಿ ಎದಾವ ರೊಕ್ಕ ಅಂತ ವಾಪಸ್ ಕೊಟ್ಬಿಡೋದು.
ಎಲ್ಲಿ ಬಚ್ಚಿಟ್ರಿ?
ಎಲ್ಲಿ ಬಚ್ಚಿಟ್ರಿ, ಇಂಥಲ್ಲಿ ಬಚ್ಚಿಟ್ರಿ ಅಂತ ಹೇಳು. ಇಲ್ಲ ಕೊಟ್ರೆ ಕೊಟ್ರೆ.
ತಾಂದಲ್ಲ ತಾಂದಲ್ಲ.
ಮತ್ತೆ ಯಾರು ಯಾರು ಯಾರು?
ಯಾರಿಗೆ ಕೊಟ್ಟಿಲ್ಲ ನಾನು. ಅದನ್ನ ಹೇಳಕ್ ಕೊಡ್ತೀನಿ ನಾನು.
ಮತ್ತೆ ನೀವು ಎಲ್ಲೆಲ್ಲ ಮಕ್ಳು ಅಂತಾರೆ, ಮತ್ತೆ ನಾಟಕ ಹೆಂಗ್ ಮಕ್ಕಳಿದ್ರಿ ನೀವು?
ನಿನ್ನ ಅಮ್ಮ ಅಂತ.
ಎದಕ್ಕೆ ಅವತ್ತೇ ಪ್ಲಾನ್ ಮಾಡಿ ಅದಕ್ಕೆ ಮಕ್ಕಂಡ್ರಿ ನೀವು?
ಅವತ್ತ ಪ್ಲಾನ್ ಮಾಡಿ ಹೆಂಗ್ ಮಕ್ಕಳಿದ್ರಿ ನೀವು?
ನಾ ಮಗನಿದ್ದಿಲ್ಲ, ಚಿನ್ನ ಚಿನ್ನ ಮಗನಿದ್ದ.
ಹಾ.
ಇಲ್ಲಿ ನಾ ಮಗಂದೆ, ನೀನ್ ಯಾಕೆ ನಮ್ಮ ಪಕ್ಕದ ಯಾಕೆ ಬರ್ಬೇಕು? ನೀನ್ ಯಾಕ್ ಬರ್ಬೇಕು?
ನಾ ದಿನ ಮನ್ಸದ ಮೇಲೆ ತಾನೇ ಮಕ್ಕಳದು.
ಅಲ್ಲಿ ಬ್ಯಾಗ್ದಾರ ಪಾನಿ ಬೇಕೈತಿ, ಏನು ಮಕ್ಕಳೈತಿ ಕಳ ಮಕ್ಕಳು ಕಳ.
ಯಾರು?
ಅಲ್ಲೇ ಕರೆಕ್ಟ್, ಅಲ್ಲೇ ಕರೆಕ್ಟ್ ಪ್ಲಾನ್ ಮಾಡಿ ಮಕ್ಕಂಡ್ರಿ ಅಲ್ಲೇ ಅಲ್ಲೇ ಕಳ್ರಿ ಇವತ್ತು.
ಅಲ್ಲ, ಅವ್ರಿಬ್ರು ಬಾಡಂಚಿ ಮಕ್ಕಳನ್ನ ಬಿಡು, ಹೋಗ್ಲಿ ಬಿಡು ಅಂತ ನಾನು ಸಿಂಕೆ ಮಕ್ಕಳ್ಬಿಟ್ಟಿನಿ ಇಲ್ಲಿ. ಇಲ್ಲಿ ಮಕ್ಕಂದ್ರ ಮತ್ತೆ ನನ್ನ ಆ ಕಡೆ ನೂಕ್ಯಾರ, ನಾನು ಈ ಕಡೆ ನೋಡಕ್ ನೂಕ್ಯಾರ, ಈ ಕಡೆ ಒಬ್ಬತ್ತು ಈ ಕಡೆ ಒಬ್ಬತ್ತು ಮಕ್ಕಂದಾರ. ಈ ಕಡೆ ಒಬ್ಬತ್ತು ಈ ಕಡೆ ಒಬ್ಬತ್ತು ಮಕ್ಕಂದಾರ. ನಾನು ಎದ್ದು ನೋಡಿದ್ರೆ ಮಕ್ಕಂದಾರ ಬಿಡು ಅಂತಂದ್ರೆ ನಾನು ಸಿಂಕೆ ಮಕ್ಕಂದಿನಿ. ಆ ಕಡೆ ಎದ್ದು ನೋಡಿದ್ರೆ ಶೀಲ ಖಾಲಿ ಶೀಲ ಬರೀ ಅಲ್ಲಾಡ್ತೈತಿ.
ಇವತ್ತು ತೋರ್ಸ್ ನರಕ ಬಿಚ್ಚು.
ನಾನೇನು ನಿನಗೆ ಸುಳ್ಳು ಹೇಳ್ತ್ನಾ?
ನೋಡ್ರಪ್ಪ ಇಲ್ಲಿ.
ಬುಟ್ಟಿ ಕೊಟ್ಟಾರ.
ನಿನ್ನೆ ಮತ್ತೆ ಅಲ್ಲಿ ಜಾತ್ರೆ ಹೋಗಿ ಬಂದು.
ಜಾತ್ರೆಗೆ ಯಾರು ಹೋಗಿ ಬಂದಾರ?
ಅಲ್ಲ, ನಿನ್ನೆ.
ಆ ನಿನ್ನೆ ಜಾತ್ರೆ ಹೋಗಿ ಬಂದ್ರ ಜಾತ್ರೆ ಒಳಗ್ ರೊಕ್ಕ ಇದ್ವಾ ಅವಾಗ ರೊಕ್ಕ ಇದ್ವಾ?
ಅಲ್ಲಿ ಇದ್ವಲ್ಲ.
ಮತ್ತೆ ಚಾವು ಬಿಡ್ಸೋದು ನಾನು ಅಲ್ಲ.
ಅವಾಗ ಇದ್ದಾವ.
ಆ ಬ್ಯಾಂಕ್ನಾಗ ಬಿಡ್ಸೆ ಬಂದಿಲ್ಲ.
ಅವಾಗ ಇದ್ವ ಚಪ್ಪಲಿ ಚಪ್ಪಲಿ ಕೊಡಿಸಿ.
ಮತ್ತೆ ಬ್ಯಾಂಕ್ನಾಗ ಬಿಡ್ಸಂದು ಚಪ್ಪಲಿ ಕೊಡ್ಸಿನ ಹೌದಿಲ್ಲ ತಾನೆ?
ಮತ್ತೆ ಮತ್ತೆ ಅವಾಗ ಇದ್ವ ತಾನೆ ರೊಕ್ಕ ಅವಾಗ ಇದ್ದು ರೊಕ್ಕ ಇದ್ವಲ್ಲ ಅದು.
ಮತ್ತೆ ಮತ್ತೆ
ರೊಕ್ಕ ಇದ್ವಲ್ಲ ಕೇಳು.
ತಾವಿದ್ದಿದ್ದು ಈ 15 ರೂಪಾಯಿ ಎರಡೇ ಎರಡು ಟೊಮೊಟೊ ಸಾ.
ಆತ್ ನೋಡಿ ಹೇಳಿ ಕಳೈತೆ.
ಯಾವ ಸಂಜೆ
ಕೊಡಿಸಿ ಇಡಿ ಹೆಂಗ್ ಮಾಡಿ ಸಂತೆ ಅಂದ್ರೆ ಬ್ಯಾಂಕ್ ಬಿಡ್ಸಿದ್ನಿಲ್ಲ ನಿನ್ನ ಎದುರಿಗೆ.
ಬುಡ್ಸಿ ನೀ ಏನ್ ಹೇಳಿದೆ?
ಬುಡ್ಸಂದು ಮತ್ತೆ ನಿಮ್ ಚಪ್ಪಲಿ ಕೊಡಿಸಿ ಸಂತೆ ಮಾಡ್ಕೊಂಡ್ ಬಂದಿರ್ತಾನೆ. ಮತ್ತೆ ಬರೋ ಹೊತ್ನಾಗ ಅಲ್ಲಿ ಕೂಲಿ ಕೊಡ್ತೀನಿ ಬಾ ನಿಲ್ಲಕ್ಕಂತ ಅಲ್ಲಿ ಕರೆದ್ರ ಇಲ್ಲ ನನ್ನ.
ಯಾವಾಗ ಕರೆದ್ರು?
ಏ ಅಲ್ಲಿ ಹುಲಿಯ ಮಕ್ಕ ಅಪ್ಪಕ್ಕ ಅವ್ರೆಲ್ಲರ ದರ್ಗತ್ತ ಕರ್ಲಿಲ್ಲ ನನ್ನ. ಏ ಚಿನ್ನ ಹೇಳಲ್ಲ.
ನಾನು ನೋಡಿಲ್ಲ.
ಪೊಲೀಸ್ ಮನೆ ಬರಲ್ಲ.
ಹೆಂಗ್ ಟರ್ನ್ ಆಗ್ತೀನಿ ಅಂತ ನೋಡಕ್ ಕರೆದ್ರ?
ಅವನ್ನೆಲ್ಲ ಏನ್ ಕೇಳಿದ್ರು ಅಂತನಲ್ಲ ಅವ್ನು ಕಳತ್ತೆ.
ಇಲ್ಲ, ಬುಧವಾರ ಸಂತೆ ಮಾಡಿ ಚೀಲ ಇತ್ತ ಕಟ್ಕಸಿ ನೀವು ಓಡಿಸಿ, ಇವ್ರು ಓಡಿಸಿ ಕಟ್ಕಸ್ ಮೇಲೆ ನಾನು ಬರ್ತಾಗೆಲ್ಲ ಆಡ ತಿಂದು ಎಲ್ಲ ತಿಂದು ನೀವು ಸುಮ್ಕೆ ಬಿಸಿಕ್ ಕುಂತಿದ್ರೆ ನಾನು ಅವಾಗ ಕಳ್ತನ ಮಾಡಿದ್ನಿ.
ನಾನು ರೊಕ್ಕ ತಾಗಿಲ್ಲ ಈ ದೋಸ್ತ, ನನ್ನ ರೊಕ್ಕ ಮುಟ್ಟೇ ಇಲ್ಲ.
ನೀನ್ ಅದೆಲ್ಲ ಮುಟ್ಟಿಲ್ಲ ಅಂತೀಯಲ್ಲ, ಅಲ್ಲಿ ಭೀಮತಾಗ ನಾನು 5,000 ರೂಪಾಯಿ ಇಸ್ಕೊಂಡೇ ಇಲ್ಲ. ಇವಾಗ ಕರೆಕ್ಟ್ ಇಸ್ಕೊಂಡಿದ್ದಿಲ್ಲ.
ಮತ್ತೆ ಎತ್ತ ಹೋದವು ರೊಕ್ಕ?
ನನಗೆ ಹೇಳ್ಬಿಡು. ಆ ರೊಕ್ಕ ಏನಾದ್ರು 5,000 ರೂಪಾಯಿ ಇಸ್ಕೊಂಡಿನಿ.
5,000 ರೂಪಾಯಿ ಕೊಟ್ಟಿದ್ದೆ.
ಅವ್ರು
ಅಲ್ಲ ಅಲ್ಲ ಅಲ್ಲ, ಸಿಗ ಬಿದ್ದ, ಸಿಗ ಬಿದ್ದ.
ಸೀರೆ ಯಾರು ತಗೊಂಡಾರ?
ಅಬ್ಬಾ!
ಸೀರೆ ಈರಪ್ಪದ ಸೀರೆ ತಗೊಂಡಿರೋದು ನಾನಲ್ಲ. ಆ ಆಯಮ್ಮ ಭೀಮ್ ಕೊಡ್ಸ್ಯಾನ, 5,000 ರೂಪಾಯಿ ರೊಕ್ಕ ಕೊಟ್ಟು ನನಗೆ 5,000 ಇದು ಸೀರೆ ಕೊಡಿಸಿ ಕಳ್ಸ್ಯಾನ.
ಏಯ್, ಆ ಸೀರೆ 400 ರೂಪಾಯಿ.
400 ರೂಪಾಯಿ ಅಲ್ಲ.
ಏ, 400 ರೂಪಾಯಿ, 400 ರೂಪಾಯಿ. ಅದು ಕೇಳ, ನಾವು ಫೋನ್ ಮಾಡ್ಬೋದು.
ಫೋನ್ ಮಾಡಿ ಕೇಳು. ಅವ್ರು ಸೀರೆ ಉಡಿಸಿ 5,000 ರೂಪಾಯಿ ರೊಕ್ಕ ನಿನ್ನ ಎದುರಿಗೆ ಕೊಟ್ರ ಕೊಟ್ಟಿಲ್ಲ ಹೇಳಿ ಕರೆಕ್ಟು.
5,000 ರೂಪಾಯಿ ಕೊಟ್ಟಿದ್ರು ಅವತ್ತು.
ಹಾ, 5,000 ರೂಪಾಯಿ ಕೊಟ್ರ 5,000 ರೂಪಾಯಿ.
ತಡಿ, 5,000.
ಮತ್ತೆ ಆ ರೊಕ್ಕ ಏನಾದ್ರು ನನಗೆ ಹೇಳ್ಕೊಟ್ಬಿಡು.
ತಡಿ, 5,000 ರೂಪಾಯಿದಾಗ ಒಂದು ಸೀರೆ ತಂದೆ, ಸೀರೆ ಫುಲ್ ತಂದೆ. ಹಂಗೆ ಮಾಡ್ಬಿಡು, ಮೈ ಮುಗಿಬೇಡ. ಸೀರೆ ತಂದೆ.
ಸುಮ್ಕೆ ಗಾಡಿ ಮೇಲೆ ಹೋಗಿ ಕೊಡ್ಸ್ಯಾರ.
ಒಪ್ಪಿಗೆ. ಸೀರೆ ತಂದಿಲ್ಲ.
ಸೀರೆ ನಾನು ತಗೊಂಡಿಲ್ಲ, ತಗೊಂಡು ನಾನು ಒಪ್ಪತ್ಕೊಂಬ ಸೀರೆ ನಾನು ತಗೊಂಡಿಲ್ಲ ಅಲ್ಲ, ಅವ್ರು ಕೊಡ್ಸ್ಯಾರ.
ಅಲ್ಲ, ನಾನು ತಾಂದೇನಂತ.
ಮತ್ತೆ ಅವ್ರ ರೊಕ್ಕ ಏನಾದ್ರು ನನಗೆ ತೋರಿಸ್ಕೊಟ್ಬಿಡು.
ಅಲ್ಲ, ಅಲ್ಲ,
ನೀನ್ ಯಾರಿಗೆ ತಾನೆ?
ನಿಂತ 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 ನಿಂತ. ಲೇ, ಕರೆಕ್ಟ್ ಹೇಳ, ರೊಕ್ಕ ತಗೊಂಡಿರ ತಗೊಂಡಿಲ್ಲ?
ಕರೆಕ್ಟ್.
ನಾನು ತಗೊಂಡಿಲ್ಲ.
ನೀನ್ ಎಲ್ಲಿದ್ದೆ?
ನಾನು ಅಲ್ಲಿದ್ದೆ.
ಇವ್ರ
ತಡೆ ತಡೆ, ಇವನ್ನ ಬಿಡ. ನೀನ್ ಸುಮ್ಮನೆ ನೀನ್ ಸುಮ್ಮನೆ ನಿಂತ್ಕ. ನೀನ್ ಇವನ್ನ ಮಾತಾಡ್ಸ, ಕರೆಕ್ಟ್ ಒಪ್ಪಿ ಅಂತ ಇವನ್ನ.
ನೀನ್ ಕರೆಕ್ಟ್, ನೀನ್ ಎಲ್ಲಿ ಮಕ್ಕಳಿದ್ದಿ? ಯಾವಾಗ ತಗೊಂಡಿದ್ರಿ? ಮತ್ತೆ ಎಷ್ಟು?
ಬೇಸ್ ಹೇಳು, ಜಿಗುದ್ ಮಾತಾಡ, ಜಿಗುದ್ ಮಾತಾಡ.
ಗಂಟೆಗೆ ಎದ್ದೀನಿ.
ಒಂದು
1 ಗಂಟೆ ಎದ್ದಳ ಕೆಲಸ ಏನಿತ್ತು? 1 ಗಂಟೆ ಎದ್ದಕ್ಕೆ ಎದ್ದಿ?
ನೀರು ಅಡ್ಕಾಗಿತ್ತು.
1 ಗಂಟೆ, 1 ಗಂಟೆ ಅಂತ ಟೈಮ್ ಹೆಂಗ್ ನೋಡಿದ್ರಿ ನೀನು? ಟೈಮ್ ಯಾಕೆ ನೋಡಿದೆ ಅಷ್ಟೊತ್ತಿಗೆ 1 ಗಂಟೆ ಅಂತ? ಇವರು ರಾತ್ರಿ ಮಾತಾಡ್ಕೊಂಡಾರ, 1 ಗಂಟೆ ಎದ್ದಾಳನ, ಹಿಂಗ ಹಿಂಗ್ ರೊಕ್ಕ ತಗೊಂಬಿಡೋಣ ಅಂತ. ನೀವು 1 ಗಂಟೆ ಅಂತ ಟೈಮ್ ಹೆಂಗ್ ನೋಡಿದೆ? ನೀರ್ ಕುಡಿಯೋಕೆ ಟೈಮ್ ನೋಡ್ತೀರಾ ನೀನು?
ಫೋನ್ ಇತ್ತಲ್ಲ.
ಯಾರ್ ತಕ?
ಯಾಕೆ?
ನನ್ ತಗಿದ್ರೆ ನೀವ್ ಯಾಕೆ ಟೈಮ್ ನೋಡಿದ್ರಿ 1 ಗಂಟೆ ಎದ್ದು? ನಾ ಮೇಳೆ ಮಗಿದ್ದೆ.
ಮಳೆ ಮೇಲೆ ಇತ್ತು. ಮತ್ತೆ ಹೆಂಗ್ ನೋಡ್ತಾ ಇದ್ರಿ?
ಲೇ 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 ಲೇ, ಮಗ ತೋರ್ಸ, ಕರೆಕ್ಟ್ ಮಗ ತೋರ್ಸ ಲೇ.
ಈ ಊರ್ನಾಗೆ ಸೆಂಟ್ ಹಾಕೊಳ್ಳೋ ಬಡ್ಡಿ ಮಗ ನೀನ್ ಒಬ್ನೇ.
ಫೋನ್ ಟೈಮ್ ನೋಡಿದೆ ನೀನು ಅವಾಗ? ಹಾ, ಎದಕ್ ನೋಡಿದೆ ಟೈಮ್? ಎದಕ್ ನೋಡಿದೆ? ನೀರ್ ಕುಡಿಯತ್ ಎದ್ ನೀರ್ ಕುಡ್ದು ಸುಮ್ಮನೆ ಮಕ್ಕ ತಾನೆ.
ಸುಮ್ಕೆ ಮಕ್ಕ
ಟೈಮ್ ಯಾಕೆ ನೋಡಿದೆ ಹೇಳ.
ರೊಕ್ಕ ನೋಡ್ಬಾರ್ದೇನು?
ಹಾ, ಇವರು ನೈಟ್ ಇಲ್ಲಿ ಕೇಳ, ರಾತ್ರಿ ಪ್ಲಾನ್ ಮಾಡ್ಕೊಂಡಾರ ಇವ್ರು. ರಾತ್ರಿ 1 ಗಂಟೆ ಎದ್ದಾಳನ, ಎಲ್ಲಾರು ಬೇಸ್ ಮಾಡ್ಕೊಂಡ್ಬಿಟ್ಟಿರ್ತಾರ, ಎದ್ದು ಬೇಸ್ ರೊಕ್ಕ ಮಾಡ್ಕೊಂಡ್. ಹಾ.
అలాగే ನಾನು ತಾಂದಿನಂತ ಸುಮ್ಮನೆ.
ನೀನ್ ರೊಕ್ಕ ಇಟ್ಕೊಂಡಿದ್ದು ಇವ್ರು ನೋಡ್ಯಾರ?
ಅಲ್ಲಿ ರೊಕ್ಕ ಕೊಟ್ರೆ.
ಹಾ, ತಡಿತ. ಏ ಅವನ ಅಪ್ಪ ತಡಿಯಲ್ಲ. 1 ಗಂಟೆ ಎದ್ದೇಳ್ದೆ, ಏನ್ ಮಾಡಿದೆ?
ನೀರ್ ಕುಡ್ದು ಮಕ್ಕಂದೀನಿ ಅಮ್ಮನ್ ತಕ್ಕ.
ಇವಾಗೇನು ಪ್ರಪಂಚ ಮುಳುಗೋಯ್ತು ಅಂತ ನೀನ್ ಸಾಯ್ತಾ ಇದ್ಯಾ?
ಅಲ್ಲಿದ್ವಲ್ಲ.
ಅಲ್ಲೇ ಕುಡ್ದು ಅದೇ ಜಾಕ್ ಮಕ್ಕ ನಾನು.
ಅದೇ ಮತ್ತೆ ಅದೇ ಜಾಗಕ್ಕೆ ಹೋದೆ?
ಪೇಂಟೆ ಕೊಟ್ಟ.
ಅಲ್ಲ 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 ಅಲ್ಲ, ರೊಕ್ಕ ಮತ್ತೆ ನೀನು ಬೇಸ್ ಮಕ್ಕ ಬೇಕಿತ್ತು ಇಲ್ಲೇ. ನೀನು ಅಲ್ಲಿ ಯಾಕೆ ಹೋಗಿ ಮಕ್ಕಂಡಿ? ರೊಕ್ಕ ತಕೊಂಡಿ ಭಯ ಆಗೈತೆ ನೀನು ಹೆಂಗೆ?
ಈತ ರೊಕ್ಕ ನೋಡಿದ್ದಿಲ್ಲ ಈತ.
ಹಾ.
ನನ್ನ ರೊಕ್ಕ.
ಈ ಎಲ್ಲ ಹೇಳ್ಕೊಟ್ರೆ ಇವನು.
ಈತ ಎಲ್ಲ ನನ್ಗೆ ರೊಕ್ಕ ಕೊಡೋ ಹಬ್ಬಕ್ಕ ನನಗೆ ಬಡದಾಡ ಆಡಕ್ ಬೇಕು. ಹಾ. ನೀನು ತುಂಬ ನಾಟಕ.
ಮಾಡಕ್ ಹೋಗ್ಬೇಡ.
ನೀ ಮಾಡಕ್ ಹೋಗ್ಬೇಡ ಇದು ನಾಟಕಗಳು.
ಮತ್ತೆ ನೀನ ಯಾರು ಅವ್ರ ರೊಕ್ಕ ನೋಡಿದ್ ಯಾರು?
ನಾನು ತಾನಿದ್ದೆ.
ನನ್ನ ಮಕ್ಕಳನ್ನ ನೋಡಿದ್ರ?
ನಾನು ತಾನಿದ್ದೆ ಅದು ಹೇಳು.
ಮತ್ತೆ ನಿಂದೆ ಬ್ಯಾಂಕ್ನಾಗ ರೊಕ್ಕ ಬಿಡ್ಸೇನಿ.
ತಡೆ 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 ಲೈ ಲೈ, ಮತ್ತೆ ಅವನ್ನೆಲ್ಲ ಹೇಳಕತ್ತಿಲ್ಲ.
ನಾನು ತಾನಿದ್ದೆ ನನಗೆ.
ರಾತ್ರಿ 1 ಗಂಟೆಗೆ ಎದ್ದು 1 ಗಂಟೆ ಟೈಮ್ ಯಾಕೆ ನೋಡ್ತಾರಪ್ಪ? ನೀರು ಕೂಡ ಅಲ್ಲೇ ನೀನು ಕರೆಕ್ಟ್ ಹೇಳ.
ಟೈಮ್ ಯಾಕೆ ನೋಡಕ್ ಹೋದ್ರಪ್ಪ? ನೀರು ಕುಡ್ ಸುಮ್ಕೆ ಮಕ್ಕ ಬಕ್ರ.
ರಾತ್ರಿ ನೀರು ಕೂಡ ನೀನು ಟೈಮ್ ನೋಡ್ತೀಯಾ?
ಏ ಕೇಳ್ಬಿಡ್ರಿ, ಕರೆಕ್ಟ್ ಹೇಳ್ತೀನಿ. ಏ ಅದು ಕರೆಕ್ಟ್ ಹೇಳ್ಬಿಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ದೇವಸ್ ದೇವಸ್ ಅಂತ ಇಟ್ಬಿಡ್ತಾನ. ನಾನು ಕೂತಂದೆ ಅಲ್ಲ.
ಹ್ಞೂ
ಕುಂತ್ಕೊಂಡ ರಾಟೆನಾಗ ಎದ್ದು.
ಹ್ಞೂ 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 ಹ್ಞೂ
ಏ ಸುಮ್ಮನೆ ಬಿಡ. ನಾನು ನೀರು ಕುಡ್ದೆ, ನೀರು ಕುಡ್ದು ಬಂದೆ. ನೋಡಿ ಸರ್ಕಂದ ಆ ಮಕ ನಿನ್ ತಿರಿ ಮಕ ಹೆಂಗ ತಿರ್ಕೊಂಡು.
ಹ್ಞೂ ಹ್ಞೂ ಹಾಂ, ಮತ್ತೆ ಹಿಂಗೆ ತಿರ್ಗಿ ಮಕ್ಕಂಡಿ ಅಂದ್ರೆ ಭಯ ಆಗೈತೆ ನಿನಗೆ. ರೊಕ್ಕ ತಗೊಂಡು ಭಯ ಆಗ್ಬಿಟ್ಟತ್ ನಿನಗೆ.
ಮತ್ತೆ ಈಗ ಮಕ್ಕಂತಾನ.
ಹ್ಞೂ, ಭಯ ಆಗ್ಬಿಡತ್, ಭಯ ಆಯ್ತನಿಗೆ
ಹಾಂ, ಮತ್ತೆ
ಅಲ್ಲಪ್ಪ.
ಅವ್ನು ಚಿನ್ನಯ್ಯ ರಾತ್ರಿ ಟೈಮ್ ಯಾಕೆ ನೋಡಿದ್ರಿ ನೀವು? ನೀವು ರಾತ್ರಿ ಮಾತಾಡ್ಕೊಂಡಿರಿ.
ಟೈಮ್ ಯಾಕೆ ನೋಡಿ?
ರಾತ್ರಿ 1 ಗಂಟೆಗೆ ಎದ್ದು ರೊಕ್ಕ ತಕೊಂಡು ನೀನು ಆ ಕಡೆ ಎಸ್ಕೇಪ್ ಆಗ ನಾನು ಈ ಕಡೆ ತಿರುಗಿ ಮಕ್ಕೊಂಬಿಡ್ತೀನಿ ಅಂತ ಮಾತಾಡ್ಕೊಂಡಿರಿ ನೀವು ರಾತ್ರಿ.
ಅವ್ನು ನೋಡಿದ್ರೆ ಗೊತ್ತಿಲ್ಲ. ಏ ನಾನು ಕೇಳಿಲ್ಲ. ಏ ಏ ಸುಮ್ಮನೆ ಬಿಡ.
ಅಲ್ಲ, ನಾನ್ ಹಿಂಗೆ ಎದ್ದು ಸೊಂಟ ಸೊಂಟ ನೋಡಿದಾಗ ಇಬ್ರು ಈ ಕಡೆ ಒಬ್ರು ಈ ಕಡೆ ಒಬ್ರು ಕುಂತ್ಕೊಂಡಿರಿ. ಏನೋ ಏನೋ ಮಾತಾಡ್ತಾರ ಬಿಡ ಅಂತ ಹೇಳಿ, ಏನೋ ಮಾತಾಡ್ಕೊಂತ ಕುಂತಾರ ಬಿಡ ಅಂತ ನಾನು ಸಿಂಗೆ ಮಕ್ಕಂದಿನಿ ಹಂಗ.
ಏ ಸುಳ್ಳು ಹೇಳ್ಕೊಬೇಡ, ಹೇಳ್ಕೊಂತೀನಿ.
ನೆಬಿಸ್ರು ಕೂಡ ಎದ್ದಾಳ ಹೋಗ್ಬೇಕು.
ಏ ಸುಳ್ಳು ಹೇಳ್ಕೊಬೇಡ, ನೀನು ಸುಳ್ಳು ಹೇಳ್ಕೊಬೇಡ.
1 ಗಂಟೆಗೆ ಹಂಗೆ ಇದ್ರಿ ನೀವು?
ಏ ನನ್ನ ಎದ್ದಿಲ್ಲ, ಸುಮ್ಮನೆ ನಾನು ನೀರು ಕುಡ್ದೇನೆ ಅಷ್ಟೇ. ಟೈಮ್ ನೋಡಿಲ್ಲ, ಏನು ನೋಡಿಲ್ಲ.
ಇವ ಮತ್ತೆ ಉಲ್ಟಾ ಪಲ್ಟಾ ಮಾತಾಡ್ಬೇಡ. ಟೈಮ್ ನೋಡ್ಲೇ, ಟೈಮ್ ನೋಡಿದೆ ಇಲ್ಲ?
ನೋಡಿ, ನಾನು ನೋಡಿಲ್ಲ. ದೋಸೆ ತಾನ ನಾನು ಟೈಮ್ ನೋಡೇ ಇಲ್ಲ.
ಅಲ್ಲ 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 ಅಲ್ಲ, ಕಳೆತುಗಳೇ
ದೇವ್ರ ದೇವ್ರ ನಾನು ನೋಡೇ ಇಲ್ಲ.
ಅದು ಗೊತ್ತಿಲ್ದತ್ರ ನೀನೇ ಕೆಚ್ಚಾಕಿ ಎಲ್ಲ ಹೇಳ್ಕೊಟ್ಟು.
ಸ್ಕೆಚ್ ಹಾಕಿ ಕೊಟ್ಟ, ನೀಟೇ ಸ್ಕೆಚ್ ಹಾಕಿ ಕೊಟ್ಟ, ನನಗೆ ಅವೆಲ್ಲ
ಆ
ಏಯ್
ಗೊತ್ತಾಗಿಲ್ಲ.
ಏ ಕೊಟ್ರೆ ಸಿಗ್ತೀವಿ ನೋಡು ಮತ್ತೆ ನೀನು.
ಯಾರ ಹಾಕೊಂಡಿಲ್ವ?
ಯಾರಕ್ಕ ನೀನು ಅಲ್ಲೇನಿದ್ದ ನೋಡ್ಕ್ಯಾಂತ ಫಲ ಮಾಡ್ಕ್ಯಾಂತ ಬಂದು.
ಹಾ, ಫಾಲೋ ಮಾಡ್ಕೊಂಡು ಬಂದ್ಬಿಟ್ಟೆ ಒಂದೇ ಹೊಟ್ಟೆ
ಫಾಲೋ ಮಾಡ್ಕೊಂತ ಬಂದು
ನೀನಲ್ಲ, ಇವ್ರು ನೋಡ್ಕ್ಯಾಂತ ನೋಡ್ಕ್ಯಾಂತ ಇದ್ದು ರಾತ್ರಿ ಮಾತಾಡೋದು ಕೆಚ್ಚಾಕಿರೋದು ಮಂಗಳವಾರ ದಿನ.
ಇವಾಗೇನಪ್ಪ?
ಹಾ, ಕ್ಲಚ್ ಹಾಕಿವಿ, ಕ್ಲಚ್ ಕ್ಲಚ್ ಐತೆ ನೋಡಿ ಗಾಡಿ
ಆ
ಅಲ್ಲ ಅಲ್ಲ, ತಡೆ ತಡೆ, ನಿನ್ಗೆ ಏನು
ಹೋಗಿ
ಮತ್ತೆ ಇವ್ರು ಯಾರಿಗಂತ ಗೊತ್ತಿತ್ತಾ?
ಬೇಕು? ಅಲ್ಲ ಏ ಸಮೀರ,
ಒಂದು ಬಿಡ.
ಅಲ್ಲಿ 5,000 ಪೈಸೆ ಇವ್ರು ಯಾರಿಗಂತ ಗೊತ್ತಿತ್ತಾ? ಅಲ್ಲಿ ಬ್ಯಾಂಕ್ ಇವ್ರಿಗೆ ಯಾರಿಗಂತ ಗೊತ್ತಿತ್ತಾ?
ಏ ಸುಮ್ಮನೆ ಬಾಯ್.
ಅಲ್ಲಿ ರೊಕ್ಕ ಇಸ್ಕೊಂಬದು ಇವ್ರಿಗೆ ಯಾರಿಗಂತ ಗೊತ್ತಿತ್ತಾ?
ಇವಾಗಲ್ಲ
ನಿನಗೆ ಏನ್ ಬೇಕು ನಾವು ಕೊಡಿಸ್ತೀವಿ, ರೊಕ್ಕ ಎಷ್ಟು ತಕೊಂಡು ಸುಮ್ಮನೆ ಕೊಟ್ಟು ಬಿಡ್ರಿ
ಸುಮ್ಕೆ
ಏನೋ ತಕ್ಕಂತಿಲ್ಲ, ಸುಮ್ಮನೆ ಬಿಡ್ರಿ.
ಈ ತರ ಸೈಕಲ್ ತಗೋಬೇಕು, ಸೈಕಲ್ ಕೊಡ್ಸ ಅಂತ ಅಂದ.
ಅಂತ ಯಾರಂತಿದ್ರು?
ಸ್ವಲ್ಪ ಈತ
ಈ ಅಲ್ಲ ಅಲ್ಲ ಅಲ್ಲ, ಹಾಂ.
ಸೈಕಲ್ ಸೈಕಲ್ ಹೇಳಿದ್ದ.
ಸೈಕಲ್ ಕೊಡ್ಸು ನನಗೆ ಅಂತಂದ ಅಂದೆ. ಈಗ 3,000 4,000 ನಾಲ್ಕಪ್ಪ ದುಡಿಯಕ್ಕೆ ಹೋದ್ಮ್ಯಾಗ ಅವಾಗ ಕೊಡಿಸ್ನ ಅಂತ ನಾನು ಹೇಳೀನಿ.
ಹ್ಞೂ
ಹ್ಞೂ, ಕರೆಕ್ಟ್ ಹೇಳಿ.
ಮತ್ ದುಡಿಯಕ್ಕೆ ಹೋದಾಗ ಕೊಡಿಸ್ನ ಅಂತ ಹೇಳಿಲ್ಲ.
ಹ್ಞೂ ಹ್ಞೂ
ಮತ್ತೆ ಈ ಹೋಸ್ ರೊಕ್ಕ ಜಮಾ ಆಗತ್ಲ, ನೀವು ಅಣ್ಣ ತಮ್ಮ ಮಾತಾಡ್ಕೊಂಡ್ ಮತ್ತೆ ರೊಕ್ಕ ತಗೋಬೇಕಂಬುದೇನು?
ನಾನು ತಕ್ಕಂದಿಲ್ಲ. ಏ
ಮತ್ತೆ ಯಾರು ತಕೊಂಡ್ರು?
ನನಗೆ ಗೊತ್ತ ಮತ್ತೆ ನನಗೆ.
ಮತ್ತೆ ಯಾರಿಗೆ ಗೊತ್ತಿದ್ದಿಲ್ಲ, ನಿನ್ನ ಒಬ್ಬನಿಗೆ ಗೊತ್ತಿತ್ತ ರೊಕ್ಕದ್ದು. ನಿನ್ನ ಒಬ್ಬನೇ ನೋಡಿರದ ರೊಕ್ಕ. ನಿನ್ನ ಒಬ್ಬನೇ ಹಿಂದೆ ಕರ್ಕೊಂಡೋಗೀನಿ. ಅಲ್ಲಿ ಈರಪ್ಪದಾಗ ರೊಕ್ಕ 5,000 ಕೊಡೋ ಹೊತ್ನಾಗ ನೋಡಿಗಿ, ಬ್ಯಾಂಕ್ನಾಗ ರೊಕ್ಕ ಬಿಡಿಸೋ ಹೊತ್ನಾಗ ನೋಡಿಗಿ, ಮತ್ತೆ ಅಲ್ಲಿ ಕೂಲಿ ಕೊಡೋ ಹೊತ್ನಾಗ ನೋಡಿಗಿ.
ನಾನು ತಕ್ಕಂದಿಲ್ಲ. ಸುಳ್ಳು ಹಾಕೋಬಾರ.
ಮತ್ತೆ ರೊಕ್ಕ ಇಟ್ಕೊಂಡ್ ಮತ್ತೆ ರೊಕ್ಕ ಬರೀ ಚೀಲ ಮಾಡಿ.
ನೀ ಸರಿ. ಕರೆಕ್ಟ್, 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 ಕರೆಕ್ಟ್. ಅವತ್ತು ರಾತ್ರಿ ಏನಾಯ್ತು ಕರೆಕ್ಟ್ ಹೇಳ್ಬಿಡಿ ಎಲ್ಲ.
ನಾನು ನೀರು ಕುಡ್ದು ಅಮ್ಮನ ತಕ್ಕ.
ಎಷ್ಟೊತ್ತಿ ನೀ ರಾತ್ರಿ ಎಷ್ಟು ಗಂಟೆ ಮಕ್ಕಂಡಿದ್ದಿ?
ನಾನು 9 ಗಂಟೆಗೆ ಮಕ್ಕಂದೀನಿ.
ರಾತ್ರಿ?
ಹ್ಞೂ.
ಹಾಂ, ಯಾರ್ಯಾರು ಎಲ್ಲಿ ಮಕ್ಕಂಡಿದ್ದೆ?
ನಾನು ಅಲ್ಲಿ ಮಕ್ಕಂದೀನಿ.
ಹ್ಞೂ, ಯಾರ ನಿಮ್ಮಮ್ಮ ಎಲ್ಲಿದ್ಲ? ನೀನು ಡೈಲಿ ನಿಮ್ಮಮ್ಮನ ಬಗ್ಲ ಮಕ್ಕಂತಿದ್ದಲ್ಲ, ಅವತ್ತು ಅದಕ್ಕೆ ಇಲ್ಲಿ ಮಕ್ಕಂಡೆ?
ನನಗೆ ಇಲ್ಲಿ
ಆ ಅಮ್ಮನ್ ಬಿಟ್ಟು ಒಂದು 10
ಏ, ತಡಿ, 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 ಏನೇನ?
ಅಲ್ಲಿ ಫ್ಯಾನ್ ಇತ್ತು, ನಾನು ಮಕ್ಕಂದೀನಿ.
ಹಾಂ, ಅಲ್ಲಿ ನಿಮ್ಮಮ್ಮ ಎಲ್ಲಿ ಮಕ್ಕಂಡಿದ್ಲ?
ಅಲ್ಲಿ ಹೊರಗೆ ಮಕ್ಕಂದಿದ್ಲು.
ಮತ್ತೆ ಹೊರಗೆ ಗಾಳಿ ಇತ್ತಲ್ಲ ತಣ್ಣಗ?
ನಿಂಗೆ ಗೊತ್ತಿತ್ತು.
ಹಾಂ, ಆಮ್ಯಾಗ ಏನಾಯ್ತು ಹೇಳ? ಮಕ್ಕಂಡೆ, ನೀನು ನಿಮ್ಮಮ್ಮನ ಬಿಟ್ಟು ಮಕಮಾನ ಅಲ್ಲ, ಎದಕ್ಕೆ ಮಕ್ಕಂಡೆ ಇಲ್ಲಿ?
ಇಷ್ಟ ಬಂದು ಮಕ್ಕಂತಾನ.
ಹಾಂ, ಇಷ್ಟ ಬಂದೆಲ್ಲ ಮಕ್ಕಂತಾನೆ, ಎಲ್ಲ ಸ್ಕೆಚ್ ಹಾಕಿ ಕೊಟ್ಟಿಗೆ ಗೊತ್ತಾತ. ಹಾಂ, ಹೇಳ ನೆಕ್ಸ್ಟ್. ಆಮೇಲೆ ಏನಾಯ್ತು?
ಆಮೇಲೆ ನನಗೆ ಏನಾಯ್ತು ಅನ್ನೋದೇ ಗೊತ್ತಿಲ್ಲ.
ಒಬ್ಬ ಕೆಲಸ ನೀನ ಮಾಡಲಿಲ್ಲ.
ಗಂಟೆಗೆ ಎದ್ದಿದ್ದೆ?
ಅವಳ ನನಗೆ ಮಾಡಲ್ಲ.
ತಡೆ, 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 ಮತ್ತೆ ತಡೆಲೇ, ತಡೆ ನೀನು, ತಡೆ ನೀನು ಇರು. ಆಮೇಲೆ ಎಷ್ಟು ಗಂಟೆ ಎದ್ದೆ ಮತ್ತೆ ನೈಟ್?
ಏನು ಮಾಡಕ್ಕಲ್ಲ.
1 ಗಂಟೆಗೆ ಎದ್ದೀನಿ, ನೀರು ತಕ್ಕ ಮಕ್ಕಂದೀನಿ ಅಷ್ಟೇ.
1 ಗಂಟೆ? ಹಾಂ, ತಡೆ, 1 ಗಂಟೆಗೆ ಮತ್ತೆ ಅಮ್ಮನ ತಕ್ಕ ಮಕ್ಕಮ್ಮನ, ಮತ್ತೆ ಅಮ್ಮನ ತಕ್ಕ ಮಕ್ಕನ ಪ್ಯಾನ್ ಇದ್ದಿಲ್ಲ ನಿನಗೆ?
ಇಲ್ಲ ಅಂತ.
ಹಾಂ, ತಡೆ, 1 ಗಂಟೆ ಟೈಮ್ ಯಾಕೆ ನೋಡಿದ್ ನೀನು?
ಇಷ್ಟ ಬಂದಂಗ ಮಾಡ್ತಾನ.
ನೀನು ತಡಿ ಸ್ವಲ್ಪ, ಟೈಮ್ ಯಾಕೆ ನೋಡಿದೆ ಹೇಳು. ಎಷ್ಟು ತಗೊಂಡ್ರಿ ರೊಕ್ಕ?
1 ರೂಪಾಯಿ ತಕೊಂಡಿಲ್ಲ ನಾವು.
ಹಲೋ, ಓಯ್.
ಕಳ್ರು ಯಾರನ್ನ ಕಳ್ರು ಕಳ್ತನ ಮಾಡಿದ್ರೆ ಅಂತ ಯಾರು?
ಕಾಡ್ ನೀವಲ್ಲ, ಕಾಡ್ ನೀವೇ ಇರ್ತೀರಿ ಇಲ್ಲೇ.
ಹಾ, ನಿಮ್ಮ ಮನೆಗೆ ಬಂದು ಕಳ್ತನ ಮಾಡಿಬಿಟ್ಟಿದ್ದೆ.
ಮಾಡಿದ್ದೆ ಮತ್ತೆ.
ಬಂದು ಸೊಡ್ಡಿ ಕಳ್ತನ ಮಾಡ್ಕೊಂಡು ಬಂದಿದ್ದೆ.
ಯಾರು, ನೀನಲ್ಲ?
ಹಾ.
ಒಮ್ಮೆ ಬಿಡು ಸುಮ್ಮನೆ ರೊಕ್ಕ ರೊಕ್ಕ.
ಅಲ್ಲಿ ಲೇ, ಆ ಕಡೆ.
ಏನು ನಾ ಏನು
ತಡಿ ನೀನು ಸ್ವಲ್ಪ ಇರು. ಸ್ವಲ್ಪ ಕೂತ್ಕ, ಸ್ವಲ್ಪ ಕೂತ್ಕ ನೀನು, ಕೂತ್ಕ, ಕೂತ್ಕ, ಈ ಕಡೆ ತಿರ್ಗ. ಕರೆಕ್ಟ್ ಹೇಳ್ರ, ಕರೆಕ್ಟ್ ಕಳ್ರ ಇದ್ದಂಗೆ ಇದ್ರಿ ನೀವಿಬ್ರ. ಕೂತ್ಕ, ಹಾಂ, ಕೂತ್ಕ.
ಪಟ್ಟಂತ ಹೋಗ್ಬಿಡ್ತು ನಾವು ಒಣಕೆ ಮಾಡಿ ತಂದು.
ಎಲ್ಲ ಆಮ್ಯಾಗ ಎದ್ದ, ತಡಿ, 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 ತಡಿಗೆ ತಡಿಗೆ. ಎದ್ದ, ಏ ಸುಮ್ಮನೆ ಎದ್ದು ನಿಮ್ಮ ಅಮ್ಮನ ತಕ ಹೋದಿ. ಎಷ್ಟು ನಿಮ್ಮ ಅಮ್ಮನ ತಕ ಮಕ್ಕಂಡ? ನಿಮ್ಮಮ್ಮ ಏನಂದ್ಲ?
ಏನಂದಿಲ್ಲ, ಸರ್ಕೊಂಡ ನಾನು ಮಕ್ಕಂದೀನಿ.
ಮತ್ತೆ ಎಷ್ಟೊತ್ತು ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೆ?
ನಾನು ಬೆಳಗ್ಗೆ ಎದ್ದೇಳಿನಿ.
ಹ್ಞೂ. ತಡಿ, ಎಷ್ಟು ಗಂಟೆಗೆ?
3 ಗಂಟೆ.
ಬೆಳಗ್ಗೆ ಆಗೈತಿ, ನಾನು ಎದ್ದೀನಿ.
<laughs> ಬೆಳಗ್ಗೆ ಆಗೈತೆ, ಎದ್ದೀನಿ.
ಮತ್ತೆ ಎದ್ದು ಮತ್ತೆ ಇಬ್ರು ತಾಯಿ ತಗೊಂಡು.
ಎದ್ದು, ಹಾಂ, ತಡಿ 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 ತಡಿ. ಎದ್ದು ಮನೆಗಿದ್ರೆ ಎದ್ದಳೆತ್ಲ ಎಲ್ಲಿ ಒಯ್ದ್ರಿ?
ದಡ್ಡಿ ಪಾಸ್ ಕೊಟ್ಟಿತ್ತು, ಅದಕ್ಕೆ ಹೋಯ್ವಿ.
ಕಳ್ರೆ, ಎಲ್ಲಿ ಬಚ್ಚಿಟ್ಟು ಬಂದ್ರೆ ಕರೆಕ್ಟ್ ಹೇಳ್ರಿ.
ಏ ಅಂತ ಆಗಿಲ್ಲ ಮಾಮ.
ತಡೆ, ಕುತ್ಕ ಇಲ್ಲಿ, ಕುತ್ಕ ನೀನ್ ಬೇಸ್ ಕುತ್ಕ, ನೀನ್ ಬೇಸ್ ಕುತ್ಕ, ನೀನ್ ಬೇಸ್ ಕುತ್ಕ.
ತಡಿ ತಡಿ. ಅಲ್ಲ, ವಾಕಿಂಗ್ ಅಂತ ಒಂದು ದಡ್ಡಿ ಹೋಗ್ತಿಯಲ್ಲ, ಅವಾಗ ಹೋಗಿ ರೊಕ್ಕ ರೊಕ್ಕ ಇಲ್ಲ ತಾನೆ, ನಾವು ಬಂದ ಮಾಡ್ತೀವಿ.
ಐ ಮುಚ್ಚ ಹೇಳಲ್ಲ. ಇದ್ರಾಗ ಅವು ಆಪ್ಷನ್ ವರ್ಡ್ಸ್ ಯೂಸ್ ಮಾಡ್ಬಿಡ್ರಿ. ಬೇಸ್ ಕುತ್ಕ.
ಇಂತ ಇಟ್ಟಿವಿ, ಇಂತ ಇದಾವ.
ತಾಂಬಿಡಿಲ್ಲ ಅವು, ತಾಂಡಿಲ್ಲ. ಮಳೆ ಹೋಗ್ಬಿಡ್ ನೋಡ.
ನನಗೆ ಮೊಳ್ಳೆ ಹರ್ಸ್ಬೇಡ.
ತಡೆ ತಡೆ, ಅವನೆಲ್ಲ ಬಾಯ್ ಬಿಡಕತ್ತಾನ, ತಡೆ. ಲೇ, ಬೆಳಗ್ಗೆ ಬೆಳಗ್ಗೆ ಎಷ್ಟು ಗಂಟೆ ಎದ್ರೆ?
ನಾನು 1 ಗಂಟೆಗೆ ಎದ್ದೀನಿ.
ಬೆಳಗ್ಗೆ 1 ಗಂಟೆ ಎದ್ದು ನಿಂತು ನೋಡು. ಬೆಳಗ್ಗೆ ಆಯ್ತು, ಎದ್ದು ಅಂದದಿಲ್ಲ.
ಏ, ಅವ್ನು ನೀರು ಕುಡಿಯಕ ಹೇಳಿತ್ತು.
ಆಮೇಲೆ ಎಷ್ಟು ಗಂಟೆ ಎದ್ದೆ ಮುಂಜಾನೆ?
4 ಗಂಟೆ ಬೆಳಗ ಮುಂಜೆ ಬೆಳಕ.
4 ಗಂಟೆಗೆ ಎದ್ದು ಎಲ್ಲಿ ಹೋದ್ರಿ?
ದೊಡ್ಡಿಗೆ ಹೋಗಿವಿ.
ಮತ್ತೆ 4 ಗಂಟೆಗೆ ಏನೋ ಬೆಳಕು ಹರಿದಿರ್ತಾ, ಕತ್ಲ ಇರ್ತೈತೆ, ಕತ್ಲಾಗ ಹೋಗ್ಬಿಟ್ರೆ?
ದೊಡ್ಡಿಗೆ ಹೋಗಿ ಎಷ್ಟು ಗಂಟೆಗೆ?
ಚೆನ್ನಾಗಿ ವರ್ಡ್ಸ್ ಯೂಸ್ ಮಾಡ್ಬೇಡ ಅಂತ ಹೇಳ್ತಿದ್ದೀನಿ, ಅಂತ ಮಾತಾಡ್ಬೇಡ. ಹಲೋ, ಹೋಯ್, ಹೇಳು ಕರೆಕ್ಟ್.
ಏ, ನಾವು ಹೋಯ್ತು, ಕರೆಕ್ಟ್ ಆಯ್ತು ನೋಡು. ಆಯ್ತಲ್ಲ, ನೀರು ಕುಡ್ದೆ. ಆಮೇಲೆ ಮಕ್ಕಳಿದ್ಲು ಅವ್ವ. ನಾನು ಇಲ್ಲಿ ಮಕ್ಕಳ ಹಿಂಗೆ ತಿರುಗಿದೆ. ಹಾಂ, ಆಮೇಲೆ ಕಡೆ ಹೋಗಿ ಅಮ್ಮ ಹೇಳಿದ್ದ, ಹೋಗಿ 10 ಗಂಟೆಗೆ ಬಂದು ಹೋದ್ವಿ. ಹಾಂ, ಹೋಗಿ ಬಂದ್ವಿ. ಬಂದ್ವಿ ಸುಮ್ಮನೆ. ಅವಾಗ ಆ ಬೆಳಗ್ಗೆ ಇದು ಬಂದು ಸುಮ್ಮನೆ ಬಂದು ಆಟ ಇದ್ದೀವಪ್ಪ ಕ್ರಿಕೆಟ್. ಆಟ ಅಂತ ಈಗ ಅವಾಗ ಬಂದು ಜಾಗ ಜಾಗ ಹಾಕೊಂತ ನಮ್ಮದು.
ಇವಾಗೇನು ಕೊಡ್ತಾರೆ ಇಲ್ಲ?
ಆ ತಾಂದಿಲ್ಲ ರೊಕ್ಕ ತಾಂದಿಲ್ಲ.
ನಿಮ್ಗೆ ಏನು ಬೇಕು? ಸೈಕಲ್ ಬೇಕಾ? ನಾವು ಕೊಡಿಸ್ತೀವಿ.
ಸೈಕಲ್ ಬೇಡ ನನಗೆ, ಏನು ಬೇಡ.
ಹಾಂ, ಏನು ಬೇಡ? ಮೊನ್ನೆ ಮೊನ್ನೆನ ಕೇಳಿದ ತಾನೆ ಸೈಕಲ್ ಬೇಕಂತ. ಮತ್ತೆ ಇವಾಗ ಎದಕ್ಕೆ ಬೇಡ ಅಂತಂದ್ರೆ ರೊಕ್ಕ ಇದಾವ ಆಲ್ರೆಡಿ.
ಸೈಕಲ್ ಐತಲ್ಲ, ಸೈಕಲ್ ಎಮ್ಮೆ ಅಂದ ತಡಿ, ನಮ್ಮಗ ಚೀಟಿ ತೀರ್ಲು, ಮಕ್ಕಳ ಸಾಲ ಸ್ವಲ್ಪ ತೀರ್ಲು ಅಂತ ಹೇಳಿದೆ. ಆಯ್ತಳಂಗೆ ಅಂತ ಹೇಳಿದೆ. ಅದಕ್ಕೆ ಹಂಗ ಹೇಳ್ತಾಳ.
ಸೈಕಲ್ ತಗ, ಕೊಡ್ಸಂಗೆ ಕೊಡ್ಸಂಗೆ.
ಇಲ್ಲ ಇಲ್ಲ, ಅವ್ನು ಚಿನ್ನ ಏನ್ರ ಅಂತ ಹೇಳ್. ಚಿನ್ನ, ಎಲ್ಲಿಟ್ಟಿ ರೊಕ್ಕ? ಎಲ್ಲಿಟ್ರಿ?
ನಾನು ಎಲ್ಲಿ ಇಟ್ಟಿಲ್ಲ.
ಏ ಇಲ್ಲ ಇಲ್ಲ, ಕರೆಕ್ಟ್ ಕರೆಕ್ಟ್ ಅಪ್ಪ. ಈಗ ನೀನು ಸೈಕಲ್ ಬೇಕಾ? ಸೈಕಲ್ ನಾನು ಕೊಡಿಸ್ತೀನಿ.
ನನಗೆ ನಾನು ಎಲ್ಲಿ ಇಟ್ಟಿಲ್ಲಪ್ಪ ನಾನು ರೊಕ್ಕ.
ಎಲ್ಲಿ ಇಟ್ಟಿಲ್ಲ ಒಬ್ಬ ನಾನು?
ರೊಕ್ಕ ಗಾ ಬರೇ 200 ರೂಪಾಯಿಂದ ಕೊಡಂಗೆ, 200 ರೂಪಾಯಿಂದ ಕೊಡು ಸೈಕಲ್ ಇವಾಗ ಕೊಟ್ಟು ಬಿಡ್ತಾರ ಅಂತ ಹೇಳಿ ಅದನ್ನ ಕೇಳಿ ಬಂದನ್ ಮಾಡ್ಯಾನ.
ಸೈಕಲ್ ಕಲಿತ್ರಿ ತಂದ ಮೇಲೆ.
ಸೈಕಲ್ ಕೊಡ್ಸ ಅಂತಂದು ಹೇಳಿ ಇವ್ರು ಇಷ್ಟು ಬಂದನ್ ಇಟ್ಟಿದ್ರು. ಮತ್ತೆ ಆ ಸೈಕಲ್ ಕೂಡ ನಾನು ಎದುರು ತಂದಾರ ಇಲ್ಲ ಅಂತ ಹೇಳಿದ್ ನಾನು ಬುಧವಾರ ದಿನ.
ಯಾವ ಸೈಕಲ್?
ಯಾರ ಕೊಡ್ತಾರ ಸೈಕಲ್ ಅಂತ ಹೇಳ್ಯಾನ, ತಂದಾನ.
ಅನ್ನದೆ.
200 ರೂಪಾಯಿ ಅಲ್ಲ, 5 ಪೈಸೆ ಕೂಡ ಕೊಡಕ್ಕಲ್ಲ ನಿಮಗೆ, ದುಡ್ಡೆ ಬರ್ತಕಲ್ಲ, ಇವಾಗ ಬದುಕಿಲ್ಲೇನಿಲ್ಲ, ಇದು ದುಡ್ಡು ಸಿಂಕೆ ಕುಂತ್ಕಾರಿ ಅಂತ ಹೇಳಿದ್ ನಾನು. ಹೇಳಿದ್ರೆ ಇದೆಲ್ಲ ರೊಕ್ಕಗಳೆಲ್ಲ ಫಲ ಮಾಡ್ಕೊಂತ ಇದ್ದಾನೆ. ಇತ್ಗಂದೆ ಒಬ್ಬತ್ತಕ್ಕೆ ಗೊತ್ತು, ಯಾರಿಗೆ ಗೊತ್ತಿಲ್ಲ. ಇತ್ಗಂದೆ ರೊಕ್ಕ ನೋಡ್ಕ್ಯಾಂತ ಇದ್ದಾನ, ರೊಕ್ಕ ನೋಡ್ಕ್ಯಂತಿದ್ದ ಅದಕ್ಕೆ ಆ ಕತೆ ಮಾಡಿತ್ತು ಬಿಡ ಇಬ್ರು ಕಲ್ತ್ಕೊಂಡು.
ನನಗೆ ಸುಮ್ಮನೆ ಇದ್ದು ಬಿಡು, ನನಗೆ ಮಾಡ್ಲಾಕ ಹೋಗ್ಬೇಡ. ರೊಕ್ಕ ತಗೊಂಡ್ರೆ ಯಾರು ತಗೊಂಡು ಗೊತ್ತಿಲ್ಲ ನಿನಗೆ.
ಮತ್ತೆ ಇವ್ರು ಯಾರಿಗನ್ನ ಗೊತ್ತಿತ್ತ ರೊಕ್ಕದ್ದು?
ನನ್ನ ಹೆಂಗ್ ಗೊತ್ತ ಅವ್ರ ರೊಕ್ಕ?
ನಾವು ಕೊಣ ಮಂದಿದ್ರು ಮುಟ್ಟಕ್ಕಿಲ್ಲ ನಾವು.
ಮುಟ್ಟಕ್ಕಿಲ್ಲ ನಾವು.
ಮತ್ತೆ ಎಲ್ಲಿ ಎಲ್ಲಿ ಮುಟ್ಟೀನಿ?
ಮುಟ್ಟಿಲ್ಲ, ಸುಮ್ಮನೆ ಇದ್ದು ಬಿಡು.
ಏಮ ಹೇಳಗೆ.
ಏ, ತಕ್ಕಂದಿಲ್ಲ, ಸುಮ್ಮನೆ ಇದ್ದು ಬಿಡು. ನಾನು ನನ್ನ ಹತ್ರ ನನ್ನ ರೊಕ್ಕ ನನ್ನ ತಕ್ಕಂದಿಲ್ಲ, ಸುಮ್ಮನೆ ಇದ್ದು ಬಿಡು.
ಮತ್ತೆ ನನ್ನ ಮಕ್ಕಳು ಸಣ್ಣರಿದ್ದಾಗ ನೋಡಿನಿ, ಕಡಿ 1 ರೂಪಾಯಿ ತಕೊಂಡಿಲ್ಲ ಅವ, 1 ರೂಪಾಯಿ ನೋಡಿಲ್ಲ.
ಮತ್ತೆ ಹೇಳಕ್ ಕುಂತೀನಿ, ರೊಕ್ಕ ತಕ್ಕಂದಿಲ್ಲ ತಕ್ಕಂದಿಲ್ಲ ಅಂತ ಹೇಳಕ್ ಕುಂತೀನಿ.
ಮತ್ತೆ ತಕೊಂಡಿನಿ ಅಂತ ನೀನ್ ಇವಾಗ ಒಪ್ಪದಿಲ್ಲ, ತಗೊಂಡಿನಿ ಅಂದೆ.
ತಗೊಂಡ್ ಅಂತ ಹೇಳಕ್.
ಏಯ್, ಅಂದಲ್ಲ ಇವಾಗ ತಗೊಂಡಿನ ಅಂತ.
ಈಗ ಅಂದಲ್ಲ.
ನಾನು ಒಪ್ಪಿಡಿನ ಒಪ್ಪಿಡಿನ ತಗೊಂಡಿನ ಅಂತ ಒಪ್ಪಿಡಿನ ಅಂತ.
ತಗೊಂಡಿಲ್ಲ.
ಅಲ್ಲ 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 ಅಲ್ಲ.
ತಗೊಂಡಿಲ್ಲ.
ಮತ್ತೆ ಈಗ ತಾನೇ ಅಂದ ತಗೊಂಡಿನಿ ಅಂತ.
ಮೆಂಟಲ್ ನೀನು? ಮೆಂಟಲ್ ಬಂತ ಉಲ್ಟಾ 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 ಪಲ್ಟಾ ಉಲ್ಟಾ ಪಲ್ಟಾ ಮಾತಾಡ್ತಿ.
ಅವ್ರ ರೊಕ್ಕ ನೋಡಿರೋದು ನೀನು ಒಬ್ಬನೇ, ತಗೊಂಡಿರೋದು ನೀನು ಒಬ್ಬನೇ, ಕೆಲಸ ಮಾಡ್ಲಕ್ಕ ಅವನ್ನೇ ಹಾಕಂದಿ ಜೊತೆ ನೀನು.
ಹಾ, ಪ್ಲಾನ್ ಮಾಡಿ.
ಅವನ್ನೇ ಹಾಕಂದಿ ಜೊತೆ.
ಸಪ್ಪಾಯಿ.
ಹಾ, ನಡಿ, ರೊಕ್ಕ ಎಲ್ಲಿ ಬಚ್ಚಿಟ್ಟಿ? ನಡಿ ನಡಿ.
ಬಾ.
ಏಯ್, ಅದೇನಾಯ್ತು ಬೇಸ್ ಹೇಳು.
ಸರಿ, ಒಪ್ಪತ್ತ. ಆ ರೊಕ್ಕ ಎಲ್ಲಿ ಒಪ್ಪತ್ಗ?
ನೀನಪ್ಪ.
ಇಂತ ಮಾಡ್ತೀಯ ಆಗಲೇ ಮುಂದೆ ತಗೊಂಡೋಗಿ ಮದುವೆ ಆಗಿ.
ಏ, ಮುಂದೆ.
ಮತ್ತೆ ಒಣಕೆ ಮಂಟೆ ಜನಲ್ಲ ನೀನು. ಆ ಒಣಕೆ ಮಂಟೆ ಜನಲ್ಲ.
ಅವಳ ಬನಾಕ, ಅವನ್ನ ಬನಾಕ, ಅವನ್ನ ಬನಾಕ್ರ.
ಬೇರೆ ಮನೆಗೆ ಹೋದೆ. ಆ ಬೇರೆ ಮನೆಗೆ ಹೋದ್ರೆ ಏನ್ ಮಾಡೋದು?
ಏಯ್ ಲೇ, ಬಿಡಿಸಿ ಲೇ.
ಮಿಸ್ಗಾಡಂಗಿಲ್ಲ ಯಪ್ಪ.
ತಗಂತ ಯಾರಕ್ಕೇನ ಸಲ?
ಏ ಅಂತ ಸುಮ್ಮನೆ ಬಿಡು.
ತಗಂತ ಯಾರಕ್ಕೇನ ಸಲ?
ತಗೊಂಡಿಲ್ಲ.
ತಗಂದಿನ ಸಿಮ್ಕಿದ್ ಬಿಡ ಇಲ್ಲ ಇವ.
ಸುಮ್ಮನೆ ಬಿಡು.
ತಗಂದಿನ ಎಂಜಲ್ಲ, ಇನ್ನೊಂದ್ ಸ್ವಲ್ಪ ಕತನ್ ಮಾಡೋದ್ ಕಲ್ತಿಯಾ?
ಹೆಂಗ ಅನ್ಸಕತ್ತ ಮಲ್ಯ? ಲೇ, ಹೆಂಗ ಅನ್ಸಕತ್ತಂತೆ?
ಇನ್ನೊಂದ್ ಸ್ವಲ್ಪ ಕತನ್ ಮಾಡೋದ್ ಕಲ್ತಿಯಾ? ಇನ್ನೊಂದ್ ಸ್ವಲ್ಪ ಕತನ್ ಮಾಡೋದ್ ಕಲ್ತಿಯಾ? ನೀನ್ ಕಲ್ತಿಯಾ? ಇನ್ನೊಂದ್ ಸ್ವಲ್ಪ ಕತನ್ ಮಾಡೋದು?
ತಗೊಂಡಿಲ್ಲ, ಸುಮ್ಮನೆ ಬಿಡು.
ಕತನ್ ಮಾಡೋದ್ ಕಲ್ತಿಯಾ ಇನ್ನೊಂದ್ಸಲ?
ಏ ಬುಡ್ಯಪ್ಪ, ನಿಮ್ಗೆ
ಲೇ, ಬಿಡ್ಸಿ ಅಲ್ಲ ನಿನ್ನ.
ಕರೆಕ್ಟ್ ಹೇಳು, ಕರೆಕ್ಟ್ ಹೇಳು. ರೊಕ್ಕ ಎಲ್ಲಿದೆ? ಕರೆಕ್ಟ್ ಹೇಳು.
ಅಪ್ಪ.
ಕರೆಕ್ಟ್ ಹೇಳು, ರೊಕ್ಕ ಎಲ್ಲಿದೆ? ಕರೆಕ್ಟ್ ಹೇಳು.